ಓಂ ಶಾಂತಿ. ಮುರಳಿಯ ದಿನಾಂಕ 4-11-2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈಗ ತಾವು ಸತ್ಯ ತಂದೆಯ ಮೂಲಕ ಸತ್ಯ ದೇವತೆಗಳಾಗುತ್ತಿದ್ದೀರಾ. ಆದ್ದರಿಂದ ಸತ್ಯಯುಗದಲ್ಲಿ ಸತ್ಸಂಗ ಮಾಡುವ ಅಗತ್ಯ ಇರುವುದಿಲ್ಲ. ಪ್ರಶ್ನೆ: ಸತ್ಯಯುಗದಲ್ಲಿ ದೇವತೆಗಳಿಂದ ಯಾವುದೇ ವಿಕರ್ಮ ಆಗುವುದಿಲ್ಲ, ಏಕೆ? ಉತ್ತರ: ಏಕೆಂದರೆ ಅವರಿಗೆ ಸತ್ಯ ತಂದೆಯ ವರದಾನ ಸಿಕ್ಕಿರುತ್ತದೆ. ಯಾವಾಗ ರಾವಣನ ಶಾಪ ಸಿಗಲು ಪ್ರಾರಂಭವಾಗುತ್ತೆ, ಆಗ ವಿಕರ್ಮವಾಗುತ್ತದೆ. ಸತ್ಯಯುಗ ತ್ರೇತಾಯುಗ ಇರುವುದೇ ಸದ್ಗತಿ. ಆ ಸಮಯದಲ್ಲಿ ದುರ್ಗತಿಯ ಹೆಸರು ಇರುವುದಿಲ್ಲ, ವಿಕಾರಗಳೇ ಇರುವುದಿಲ್ಲ. ಅಂದಾಗ ವಿಕರ್ಮ ಆಗುವುದಿಲ್ಲ. ದ್ವಾಪರ ಕಲಿಯುಗದಲ್ಲಿ ಎಲ್ಲರ ದುರ್ಗತಿಯಾಗುತ್ತದೆ, ಆದ್ದರಿಂದ ವಿಕರ್ಮವಾಗುತ್ತಿರುತ್ತದೆ. ಇದು ಸಹ ತಿಳಿದುಕೊಳ್ಳುವಂತಹ ಮಾತಾಗಿದೆ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳ ಪ್ರತಿ ತಂದೆ ಕುಳಿತು ತಿಳಿಸುತ್ತಾರೆ, ಇವರು ಸುಪ್ರೀಂ ತಂದೆಯೂ ಆಗಿದ್ದಾರೆ, ಸುಪ್ರೀಂ ಟೀಚರು ಆಗಿದ್ದಾರೆ, ಸುಪ್ರೀಂ ಸದ್ಗುರುವೂ ಆಗಿದ್ದಾರೆ. ತಂದೆಗೆ ಇಂತಹ ಮಹಿಮೆ ಹೇಳುವುದರಿಂದ ಅಥವಾ ಮಾಡುವುದರಿಂದ ಸ್ವತಃವಾಗಿ ಸಿದ್ಧವಾಗುತ್ತದೆ. ಶ್ರೀಕೃಷ್ಣ ಯಾರಿಗೂ ತಂದೆಯಾಗಲು ಸಾಧ್ಯವಿಲ್ಲ. ಅವರಂತೂ ಚಿಕ್ಕ ಮಗುವಾಗಿದ್ದಾರೆ, ಸತ್ಯಯುಗದ ರಾಜಕುಮಾರ. ಅವರು ಶಿಕ್ಷಕ ಆಗಲು ಸಾಧ್ಯವಿಲ್ಲ. ಸ್ವಯಂನೇ ಕುಳಿತು ಶಿಕ್ಷಕರಿಂದ ವಿದ್ಯಾಭ್ಯಾಸ ಮಾಡುತ್ತಾರೆ. ಗುರುಗಳಂತೂ ಅಲ್ಲಿ ಇರುವುದೇ ಇಲ್ಲ ಸತ್ಯಯುಗದಲ್ಲಿ. ಏಕೆಂದರೆ ಅಲ್ಲಿ ಎಲ್ಲರೂ ಸದ್ಗತಿಯಲ್ಲಿ ಇರುತ್ತೇವೆ. ಅರ್ಧ ಕಲ್ಪ ಸದ್ಗತಿ, ಅರ್ಧ ಕಲ್ಪ ದುರ್ಗತಿ ಇರುವುದು. ಅಂದಾಗ ಅಲ್ಲಿರುವುದೇ ಸದ್ಗತಿ. ಆದ್ದರಿಂದ ಅಲ್ಲಿ ಜ್ಞಾನದ ಅವಶ್ಯಕತೆ ಇರುವುದಿಲ್ಲ, ಹೆಸರೇ ಇರುವುದಿಲ್ಲ. ಏಕೆಂದರೆ ಜ್ಞಾನದಿಂದ 21 ಜನ್ಮಗಳಿಗಾಗಿ ಸದ್ಗತಿ ಸಿಗುವುದು. ನಂತರ ದ್ವಾಪರ ಯುಗದಿಂದ ಕಲಿಯುಗದ ಅಂತಿಮದವರೆಗೆ ದುರ್ಗತಿಯಾಗುವುದು. ಅಂದಾಗ ಶ್ರೀಕೃಷ್ಣ ಮತ್ತು ದ್ವಾಪರ ಯುಗದಲ್ಲಿ ಹೇಗೆ ಬರಲು ಸಾಧ್ಯ? ಇದು ಸಹ ಯಾರ ಗಮನದಲ್ಲಿಯೂ ಬರುವುದಿಲ್ಲ. ಒಂದೊಂದು ಮಾತಿನಲ್ಲಿ ಬಹಳ ಗುಹ್ಯ ರಹಸ್ಯ ಅಡಕವಾಗಿದೆ. ಅದನ್ನು ತಿಳಿಸುವುದು ಬಹಳ ಅಗತ್ಯವಾಗಿದೆ. ಶಿವ ತಂದೆ ಸುಪ್ರೀಂ ತಂದೆ ಶಿಕ್ಷಕ ಆಗಿದ್ದಾರೆ. ಇಂಗ್ಲೀಷಲ್ಲಿ ಸುಪ್ರೀಂ ಎಂದು ಹೇಳಲಾಗುವುದು. ಪರಮ ತಂದೆ, ಪರಮ ಶಿಕ್ಷಕ, ಪರಮ ಸದ್ಗುರು. ಇಂಗ್ಲಿಷ್ ಅಕ್ಷರ ಸ್ವಲ್ಪ ಚೆನ್ನಾಗಿರತ್ತೆ. ಹೇಗೆ ಡ್ರಾಮಾ ಎಂಬ ಅಕ್ಷರವಿದೆ. ಡ್ರಾಮಾಗೆ ನಾಟಕ ಎಂದು ಹೇಳುವುದಿಲ್ಲ. ನಾಟಕದಲ್ಲಿ ಅದಲಿ ಬದಲಿ ಆಗತ್ತೆ, ಏರುಪೇರು ಮಾಡಬಹುದು. ಅಂದರೆ ಯಾರಿಗಾದ್ರೂ ಹುಷಾರಿಲ್ಲ, ಬೇರೆಯವರನ್ನು ಆ್ಯಡ್ ಮಾಡಬಹುದು. ಈ ಸೃಷ್ಟಿಯ ಚಕ್ರ ಸುತ್ತುತ್ತಾ ಇರುತ್ತದೆ ಈ ರೀತಿಯೂ ಹೇಳುತ್ತಾರೆ. ಆದರೆ ಹೇಗೆ ಸುತ್ತುತ್ತದೆ? ಕಲ್ಪದ ಮೊದಲಿನಂತೆ ಸುತ್ತುತ್ತೆ ಅಥವಾ ಪರಿವರ್ತನೆ ಆಗತ್ತೆ? ಇದು ಯಾರಿಗೂ ಸಹ ಗೊತ್ತಿಲ್ಲ. ಹೇಳ್ತಾರೆ ಮಾಡಿ ಮಾಡಲ್ಪಟ್ಟಂತಹ ನಾಟಕ ಅಥವಾ ಡ್ರಾಮಾ. ಅವಶ್ಯವಾಗಿ ಇದು ಆಟವಾಗಿದೆ. ಪುನಃ ಈ ಚಕ್ರ ಸುತ್ತುತ್ತಿರುತ್ತದೆ. ಈ ಚಕ್ರದಲ್ಲಿ ಮನುಷ್ಯರೇ ಸುತ್ತಬೇಕು ಅಲ್ವಾ? ಅಂದರೆ ಜನನ ಮರಣದ ಚಕ್ರದಲ್ಲಿ ಮನುಷ್ಯರೇ ಅಲ್ವಾ ಬರುವಂಥದ್ದು. ಒಳ್ಳೆಯದು. ಈ ಚಕ್ರದ ಆಯುಷ್ಯು ಏನಾಗಿದೆ? ಹೇಗೆ ಪುನರಾವರ್ತನೆ ಆಗುತ್ತದೆ? ಇದು ಒಂದು ಸುತ್ತೊಡೆಯಲು ಅಂದರೆ ಒಂದು ಕಲ್ಪಕ್ಕೆ ಎಷ್ಟು ಸಮಯ ಇಡ್ಸತ್ತೆ? ಇದು ಯಾರಿಗೂ ಗೊತ್ತಿಲ್ಲ. ಇಸ್ಲಾಮಿ ಬೌದ್ಧಿಯರು ಎಲ್ಲರದು ಮನೆತನವಿದೆ. ಡ್ರಾಮಾದಲ್ಲಿ ಅವರೆಲ್ಲರದ್ದು ಪಾತ್ರವಿದೆ. ತಾವು ಬ್ರಾಹ್ಮಣರ ಮನೆತನ ಇಲ್ಲ. ಇದಾಗಿದೆ ಬ್ರಾಹ್ಮಣ ಕುಲ. ಸರ್ವೋತ್ತಮ ಬ್ರಾಹ್ಮಣ ಕುಲ ಎಂದು ಹೇಳಲಾಗುವುದು. ದೇವಿ ದೇವತೆಗಳ ಕುಲ ಇದೆ. ಇದಂತೂ ತಿಳಿಸುವುದು ಬಹಳ ಸಹಜ. ಸೂಕ್ಷ್ಮವತನದಲ್ಲಿ ಸೂಕ್ಷ್ಮ ದೇವತೆಗಳಿರುತ್ತಾರೆ. ಅಲ್ಲಿ ಮೂಳೆ ಮಾಂಸಗಳು ಇರುವುದಿಲ್ಲ. ದೇವತೆಗಳಿಗಂತೂ ಮೂಳೆ ಮಾಂಸಗಳು ಇದೆ ಅಲ್ವಾ? ಬ್ರಹ್ಮ ಸೋ ವಿಷ್ಣು, ವಿಷ್ಣು ಸೋ ಬ್ರಹ್ಮ. ಬ್ರಹ್ಮರವರ ನಾಭಿ ಕಮಲದಿಂದ ವಿಷ್ಣು ಹೇಗೆ ಬಂದರು? ವಿಷ್ಣುವಿನ ನಾಭಿ ಕಮಲದಿಂದ ಬ್ರಹ್ಮರವರನ್ನು ಏಕೆ ತೋರಿಸಿದ್ದಾರೆ? ಸೂಕ್ಷ್ಮವತನದಲ್ಲಂತೂ ಈ ಮಾತು ಇರುವುದಿಲ್ಲ. ಅಲ್ಲಿ ಆಭರಣಗಳೆಲ್ಲ ತೊಟ್ಟಿರುವವರು ಇರುವುದಿಲ್ಲ. ಆದ್ದರಿಂದ ಬ್ರಹ್ಮರವರಿಗೆ ಶ್ವೇತವಸ್ತ್ರಧಾರಿ ಬ್ರಾಹ್ಮಣರಾಗಿ ತೋರಿಸಿದ್ದಾರೆ. ಬ್ರಹ್ಮರವರು ಸಾಧಾರಣ ಮನುಷ್ಯ, ಬಹಳ ಜನ್ಮಗಳ ಅಂತಿಮದಲ್ಲಿ ಬಡವರೇ ಆಗಿದ್ರಲ್ವ? ಈ ಸಮಯದಲ್ಲಿ ಖಾದಿ ವಸ್ತ್ರಗಳಿವೆ. ಪಾಪ ಅವರೇನು ತಿಳ್ಕೊಂಡಿಲ್ಲ. ಸೂಕ್ಷ್ಮ ಶರೀರ ಏನಾಗಿರತ್ತೆ ಅಂದರೆ ಮನುಷ್ಯರು ಯಾರಿಗೂ ಗೊತ್ತಿಲ್ಲ. ನಿಮಗೆ ತಂದೆ ತಿಳಿಸುತ್ತಾರೆ, ಅಲ್ಲಿರುವುದೇ ಫರಿಷ್ಠೆಗಳು. ಸೂಕ್ಷ್ಮ ವತನದಲ್ಲಿ ಸೂಕ್ಷ್ಮ ದೇವತೆಗಳಿರುತ್ತಾರೆ. ಅವರಿಗೆ ಮೂಳೆ ಮಾಂಸಗಳು ಇರುವುದಿಲ್ಲ. ಸೂಕ್ಷ್ಮವತನದಲ್ಲಂತೂ ಈ ಶೃಂಗಾರವೇನೂ ಇರುವುದಿಲ್ಲ. ಆದರೆ ಚಿತ್ರಗಳಲ್ಲಿ ತೋರಿಸಲಾಗತ್ತೆ ಅಂದಾಗ ಬಾಬಾ ಅದರ ಸಾಕ್ಷಾತ್ಕಾರ ಮಾಡಿಸುತ್ತಾರೆ. ಸೂಕ್ಷ್ಮವತನದ ಮತ್ತು ಸೂಕ್ಷ್ಮ ದೇವತೆಗಳ ಸಾಕ್ಷಾತ್ಕಾರ ಮಾಡಿಸುತ್ತಾರೆ ಮತ್ತು ಅರ್ಥವನ್ನು ತಿಳಿಸುತ್ತಾರೆ. ಹೇಗೆ ಹನುಮಂತನ ಸಾಕ್ಷಾತ್ಕಾರ ಮಾಡಿಸುತ್ತಾರೆ. ಈಗ ಹನುಮಂತ ಹೇಗೆ ಯಾವುದೇ ಮನುಷ್ಯ ಅಲ್ಲ. ಭಕ್ತಿ ಮಾರ್ಗದಲ್ಲಿ ಅನೇಕ ಪ್ರಕಾರದ ಚಿತ್ರಗಳನ್ನು ತಯಾರು ಮಾಡಿದ್ದಾರೆ.
ಅದರ ಮೇಲೆ ವಿಶ್ವಾಸ ಕೊಡುತ್ತಿದೆ. ನಂತರ ಆ ರೀತಿ ಏನಾದರೂ ಹೇಳಿಬಿಟ್ರೆ ಬೇಜಾರಾಗ್ಬಿಡುತ್ತಾರೆ. ಹೀಗೆಲ್ಲ ಹಾಗೆ ಅಂತ ಹೇಳಿದ್ರೆ ಮನುಷ್ಯರಿಗೆ ಇಷ್ಟ ಆಗೋದಿಲ್ಲ. ದೇವತೆಗಳಿಗೆ ಎಷ್ಟೆಲ್ಲ ಪೂಜೆ ಮಾಡುತ್ತಾರೆ, ನಂತರ ನೀರಿನಲ್ಲಿ ಮುಳುಗಿಸುತ್ತಾರೆ. ಅದೆಲ್ಲವೂ ಭಕ್ತಿ ಮಾರ್ಗವಾಗಿದೆ. ಭಕ್ತಿ ಮಾರ್ಗದ ಕೆಸರಿನಲ್ಲಿ ಕೊರಳಿನವರೆಗೆ ಮುಳುಗಿ ಹೋಗಿದ್ದಾರೆ ಅಂದಾಗ ಅವರನ್ನು ಹೊರತೆಗೆಯುವುದು ಹೇಗೆ? ತೆಗೆಯುವಂಥದ್ದಂತೂ ಬಹಳ ಕಷ್ಟವಾಗುವುದು. ಕೆಲವರಂತೂ ಅನ್ಯರನ್ನು ತೆಗೆಯಲು ನಿಮಿತ್ತರಾಗುತ್ತಾರೆ, ಸ್ವಯಂ ಸಿಕ್ಕಿಕೊಳ್ಳುತ್ತಾರೆ. ಬೇರೆಯವರನ್ನು ಹೊರತೆಗಿಲಿಕ್ಕೆ ನಿಮಿತ್ತರಾಗ್ತಾರೆ, ಆದರೆ ಸ್ವಯಂನೇ ಅದರಲ್ಲಿ ಮುಳುಗ್ತಾರೆ. ಸ್ವಯಂನೇ ಕೊರಳಿನವರೆಗೆ ಆ ಕೆಸರಿನಲ್ಲಿ ಮುಳುಗಿ ಸಿಕ್ಕಿಕೊಳ್ಳುತ್ತಾರೆ. ಅಂದರೆ ಅರ್ಥ ಕಾಮವಿಕಾರದಲ್ಲಿ ಬಿದ್ದು ಬಿಡುತ್ತಾರೆ. ಇದಾಗಿದೆ ಎಲ್ಲದಕ್ಕಿಂತ ದೊಡ್ಡ ಕೆಸರು. ಸತ್ಯಯುಗದಲ್ಲಿ ಈ ಮಾತುಗಳು ಇರುವುದಿಲ್ಲ. ಈಗ ತಾವು ಸತ್ಯ ತಂದೆಯ ಮೂಲಕ ಸತ್ಯ ದೇವತೆಗಳಾಗುತ್ತಿದ್ದೀರಾ. ನಂತರ ಅಲ್ಲಿ ಸತ್ಸಂಗ ಇರುವುದಿಲ್ಲ. ಸತ್ಯ ಸಂಘ ಇಲ್ಲಿ ಭಕ್ತಿ ಮಾರ್ಗದಲ್ಲಿ ಮಾಡುತ್ತಿರುತ್ತಾರೆ. ತಿಳಿದುಕೊಳ್ಳುತ್ತಾರೆ ಎಲ್ಲರೂ ಈಶ್ವರನ ರೂಪ ಎಂದು. ಏನನ್ನೂ ತಿಳಿದುಕೊಂಡಿಲ್ಲ. ತಂದೆ ಕುಳಿತು ತಿಳಿಸುತ್ತಾರೆ, ಕಲಿಯುಗದಲ್ಲಿರುವುದೇ ಎಲ್ಲರೂ ಪಾಪಾತ್ಮಗಳು, ಸತ್ಯಯುಗದಲ್ಲಿರುತ್ತಾರೆ ಪುಣ್ಯ ಆತ್ಮಗಳು. ಹಗಲು ರಾತ್ರಿಯ ಅಂತರವಿದೆ. ತಾವು ಈಗ ಸಂಗಮ ಯುಗದಲ್ಲಿದ್ದೀರಾ. ಕಲಿಯುಗ ಮತ್ತು ಸತ್ಯಯುಗ ಎರಡನ್ನೂ ತಿಳಿದುಕೊಂಡಿದ್ದೀರಾ. ಮೂಲ ಮಾತಾಗಿದೆ ಈ ದಡದಿಂದ ಆ ದಡಕ್ಕೆ ಹೋಗುವಂಥದ್ದು. ಕ್ಷೀರಸಾಗರ ಮತ್ತು ವಿಷಯ ಸಾಗರದ ಗಾಯನವೂ ಇದೆ, ಆದರೆ ಅರ್ಥವನ್ನು ತಿಳಿದುಕೊಂಡಿಲ್ಲ. ಈಗ ತಂದೆ ಕುಳಿತು ಕರ್ಮ ಅಕರ್ಮದ ರಹಸ್ಯವನ್ನು ತಿಳಿಸುತ್ತಾರೆ. ಕರ್ಮವನ್ನಂತೂ ಮನುಷ್ಯರೇ ಮಾಡುತ್ತಾರೆ. ಮತ್ತು ಯಾವುದೇ ಕರ್ಮ ಅಕರ್ಮವಾಗತ್ತೆ, ಕೆಲವ್ರದ್ದು ವಿಕರ್ಮವಾಗತ್ತೆ. ಅಂದರೆ ಕೆಲವ್ರದ್ದು ಅಕರ್ಮವಾಗತ್ತೆ, ಕೆಲವ್ರದ್ದು ವಿಕರ್ಮ ಆಗತ್ತೆ. ರಾವಣ ರಾಜ್ಯದಲ್ಲಂತೂ ಎಲ್ಲರ ಕರ್ಮ ವಿಕರ್ಮವೇ ಆಗುವುದು. ಸತ್ಯಯುಗದಲ್ಲಿ ವಿಕರ್ಮ ಆಗುವುದಿಲ್ಲ, ಏಕೆಂದರೆ ಅಲ್ಲಿರುವುದೇ ರಾಮರಾಜ್ಯ. ತಂದೆಯಿಂದ ವರದಾನವನ್ನು ಪಡೆದಿರುತ್ತಾರೆ. ರಾವಣ ಶಾಪ ಕೊಡುತ್ತಾರೆ. ಸುಖ ದುಃಖದ ಆಟ ಇದಾಗಿದೆ ಅಲ್ವಾ? ದುಃಖದಲ್ಲಿ ಎಲ್ಲರೂ ತಂದೆಯನ್ನು ನೆನಪು ಮಾಡುತ್ತಾರೆ, ಸುಖದಲ್ಲಿ ಯಾರೂ ನೆನಪು ಮಾಡುವುದಿಲ್ಲ. ಅಲ್ಲಿ ವಿಕಾರಗಳೇ ಇರುವುದಿಲ್ಲ. ಮಕ್ಕಳಿಗೆ ತಿಳಿಸಲಾಗತ್ತೆ, ಸಸಿ ನೆಡಲಾಗುತ್ತಿದೆ. ಈ ಸಸಿ ನೆಡುವಂತಹ ಅಂದರೆ ದೇವತಾ ಧರ್ಮ ಸ್ಥಾಪನೆ ಮಾಡುವಂತಹ ಪದ್ಧತಿ ಈಗ ಇದೆ. ತಂದೆ ಸಸಿ ನೆಡಲು ದೇವತಾ ಧರ್ಮವನ್ನು ಸ್ಥಾಪನೆ ಮಾಡಲು ಪ್ರಾರಂಭಿಸಿದ್ದಾರೆ.
ಮೊದಲು ಯಾವಾಗ ಬ್ರಿಟಿಷ್ ಸರ್ಕಾರವಿತ್ತು ಆಗ ಎಂದಿಗೂ ಪತ್ರಿಕೆಗಳಲ್ಲಿ ಈ ರೀತಿ ಬರ್ತಾ ಇರಲಿಲ್ಲ, ವೃಕ್ಷಗಳ ಸಸಿ ನೆಡಲಾಗುತ್ತಿದೆ ಎಂದು. ಈಗ ತಂದೆ ಕುಳಿತು ದೇವಿ ದೇವತಾ ಧರ್ಮದ ಸಸಿಯನ್ನು ನೆಡುತ್ತಿದ್ದಾರೆ, ಬೇರೆ ಯಾವುದೇ ಸಸಿಯನ್ನು ಅಲ್ಲ. ಬಹಳಷ್ಟು ಧರ್ಮಗಳಿವೆ, ಆದರೆ ದೇವಿ ದೇವತಾ ಧರ್ಮ ಪ್ರಾಯಲೋಪವಾಗಿದೆ. ಧರ್ಮಭ್ರಷ್ಟ ಕರ್ಮಭ್ರಷ್ಟವಾಗಿರುವ ಕಾರಣ ಹೆಸರೇ ಉಲ್ಟಾ ಸುಲ್ಟಾ ಮಾಡಿದ್ದಾರೆ. ಯಾರು ದೇವತಾ ಧರ್ಮದವರಿದ್ದಾರೆ ಅವರಿಗೆ ಪುನಃ ದೇವತಾ ಧರ್ಮದಲ್ಲೇ ಬರಬೇಕಾಗುವುದು. ಪ್ರತಿಯೊಬ್ಬರಿಗೂ ತಮ್ಮ ಧರ್ಮದಲ್ಲಿಯೇ ಹೋಗಬೇಕಾಗತ್ತಲ್ಲ. ಕ್ರಿಶ್ಚಿಯನ್ ಧರ್ಮದಲ್ಲಿ ಯಾರಿರ್ತಾರೆ ಅವರು, ಯಾರು ಕನ್ವರ್ಟ್ ಆಗಿರ್ತಾರೆ ಅವರು ಹೊರ ಬರ್ತಾರೆ, ಮತ್ತು ದೇವಿ ದೇವತಾ ಧರ್ಮದಲ್ಲಿ ಬರ್ತಾರೆ. ಯಾರು ಕ್ರಿಶ್ಚಿಯನ್ಸೇ ಆಗಿರ್ತಾರೆ ಅವ್ರು ಬರೋದಿಲ್ಲ, ಮುಕ್ತಿಯಂತೂ ಸಿಗೋದಿಲ್ಲ ಅಲ್ವಾ? ಹಾಂ, ಕೆಲವರು ದೇವಿ ದೇವತಾ ಧರ್ಮದವರು ಕನ್ವರ್ಟ್ ಯಾರಾಗಿರ್ತಾರೆ, ಕ್ರಿಶ್ಚಿಯನ್ ಧರ್ಮದಲ್ಲಿ ಹೋಗಿರುತ್ತಾರೆ, ಅವರು ವಾಪಸ್ ತಮ್ಮ ದೇವಿ ದೇವತಾ ಧರ್ಮದಲ್ಲಿ ಬರಲೇಬೇಕು. ಅವರಿಗೆ ಈ ಜ್ಞಾನ ಮತ್ತು ಯೋಗ ಬಹಳ ಇಷ್ಟ ಆಗತ್ತೆ, ಇದರಿಂದ ಸಿದ್ಧವಾಗತ್ತೆ ಇವರು ಈ ಧರ್ಮದವರು ಎಂದು. ಇದರಲ್ಲಿ ಬಹಳ ವಿಶಾಲ ಬುದ್ಧಿ ಬೇಕು ತಿಳಿದುಕೊಳ್ಳಲು ಮತ್ತು ತಿಳಿಸಲು. ಧಾರಣೆ ಮಾಡಿಕೊಳ್ಳಬೇಕು. ಪುಸ್ತಕಗಳನ್ನು ಓದಿ ಹೇಳಬಾರದು. ಹೇಗೆ ಕೆಲವರು ಗೀತೆ ಹೇಳುತ್ತಾರೆ, ಬೇರೆಯವರು ಕುಳಿತು ಕೇಳುತ್ತಾರೆ. ಕೆಲವರು ಗೀತೆಯ ಶ್ಲೋಕ ಏಕದಮ್ ಕಂಠ ಮಾಡಿಕೊಂಡಿರ್ತಾರೆ, ಬಾಕಿ ಅದರ ಅರ್ಥ ಪ್ರತಿಯೊಬ್ಬರು ತಮ್ಮ ತಮ್ಮದೇ ಕುಳಿತು ಹೇಳುತ್ತಾರೆ. ಶ್ಲೋಕ ಪೂರ್ತಿ ಸಂಸ್ಕೃತದಲ್ಲಿರುತ್ತೆ. ಇಲ್ಲಂತೂ ಗಾಯನವಿದೆ, ಸಾಗರವನ್ನೇ ಇಂಕನ್ನಾಗಿ ಮಾಡಿಕೊಳ್ಳಿ, ಪೂರ್ತಿ ಪ್ರಕೃತಿಯ ಗಿಡ ಮರಗಳನ್ನು ಪೆನ್ನನ್ನಾಗಿ ಮಾಡಿಕೊಳ್ಳಿ, ಆಕಾಶ ಭೂಮಿಯನ್ನು ಪೇಪರನ್ನಾಗಿ ಮಾಡಿಕೊಂಡು ಬರೆದರೂ ಸಹ ಜ್ಞಾನದ ಅಂತ್ಯವಾಗಲು ಸಾಧ್ಯವಿಲ್ಲ. ಗೀತೆಯಂತೂ ಬಹಳ ಚಿಕ್ಕದಾಗಿದೆ, 18 ಅಧ್ಯಾಯಗಳಿವೆ. ಇದರ ಚಿಕ್ಕ ಗೀತೆಯನ್ನು ತಯಾರು ಮಾಡಿ ಕೊರಳಲ್ಲಿ ತೊಟ್ಟುಕೊಳ್ಳುತ್ತಾರೆ, ಧರಿಸುತ್ತಾರೆ. ಬಹಳ ಸಣ್ಣದಾದಂತಹ ಅಕ್ಷರಗಳಿರತ್ತೆ, ಕೊರಳಲ್ಲಿ ತೊಡುವಂತಹದ್ದು ಸಹ ಅಭ್ಯಾಸವಾಗಿರತ್ತೆ. ಸಣ್ಣ ಗೀತೆ ಲಾಕೆಟ್ ಮಾಡಿಕೊಂಡು ಕೊರಳಲ್ಲಿ ಹಾಕ್ಕೊಳ್ತಾರೆ. ಎಷ್ಟು ಚಿಕ್ಕ ಲಾಕೆಟ್ ತಯಾರಾಗತ್ತೆ. ವಾಸ್ತವದಲ್ಲಂತೂ ಸೆಕೆಂಡಿನ ಮಾತಾಗಿದೆ. ತಂದೆಗೆ ಮಕ್ಕಳಾದರೆ ಹೇಗೆ ವಿಶ್ವಕ್ಕೆ ಮಾಲೀಕರಾದಿರಿ? ಬಾಬಾ, ನಾವು ನಿಮ್ಮವರು, ನಿಮಗೆ ಒಂದು ದಿನದ ಮಗುವಾಗಿದ್ದೇನೆ. ಈ ರೀತಿಯೂ ಸಹ ಬರೆಯಲಿಕ್ಕೆ ಶುರು ಮಾಡುತ್ತಾರೆ. ಒಂದು ದಿನದಲ್ಲಿ ನಿಶ್ಚಯವಾಯಿತು. ಮತ್ತು ತಕ್ಷಣ ಪತ್ರ ಬರೆಯುತ್ತಾರೆ ಬಾಬಾರವರಿಗೆ, ಮಕ್ಕಳಾದರೆ ವಿಶ್ವಕ್ಕೆ ಮಾಲೀಕರಾದರು. ಇದು ಸಹ ಯಾರ ಬುದ್ಧಿಯಲ್ಲಿಯೂ ಸಹ ಕುಳಿತುಕೊಳ್ಳುವುದು ಕಷ್ಟಕರವಾಗಿದೆ.
ತಾವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ ಅಲ್ವಾ? ಅಲ್ಲಿ ಬೇರೆ ಯಾವುದೇ ಖಂಡ ಇರುವುದಿಲ್ಲ, ಹೆಸರು ಗುರುತು ಮಾಯವಾಗಿರುತ್ತದೆ. ಕೆಲವ್ರಿಗಂತೂ ಗೊತ್ತೇ ಆಗೋದಿಲ್ಲ ಈ ಖಂಡ ಇತ್ತು ಎಂದು. ಒಂದು ವೇಳೆ ಇದ್ದಿದ್ದೇ ಆದರೆ ಅವಶ್ಯವಾಗಿ ಭೂಗೋಳ ಚರಿತ್ರೆ ಇರಬೇಕು. ಇಲ್ಲಿ ಅಂತೂ ಏನೂ ಇರುವುದೇ ಇಲ್ಲ. ಆದ್ದರಿಂದ ಹೇಳಲಾಗತ್ತೆ ತಾವು ವಿಶ್ವಕ್ಕೆ ಮಾಲೀಕರಾಗುವವರಿದ್ದೀರಾ. ಬಾಬಾ ತಿಳಿಸುತ್ತಾರೆ, ನಾನು ನಿಮ್ಮ ತಂದೆಯೂ ಆಗಿದ್ದೇನೆ, ಜ್ಞಾನ ಸಾಗರನೂ ಆಗಿದ್ದೇನೆ. ಇದಂತೂ ಬಹಳ ಶ್ರೇಷ್ಠಾತಿ ಶ್ರೇಷ್ಠ ಜ್ಞಾನವಾಗಿದೆ. ಅದರಿಂದ ನಾವು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ನಮ್ಮ ತಂದೆ ಸುಪ್ರೀಂ ಟೀಚರು ಆಗಿದ್ದಾರೆ, ತಂದೆಯೂ ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ. ಸತ್ಯವನ್ನು ತಿಳಿಸುತ್ತಾರೆ, ಬೇಹದ್ದಿನ ಶಿಕ್ಷಣವನ್ನು ಕೊಡುತ್ತಾರೆ, ಬೇಹದ್ದಿನ ಗುರುವಾಗಿದ್ದಾರೆ, ಎಲ್ಲರ ಸದ್ಗತಿ ಮಾಡುತ್ತಾರೆ. ಒಬ್ಬರ ಮಹಿಮೆ ಮಾಡಿದರೆ ಆ ಮಹಿಮೆ ಬೇರೆಯವರಿಗೆ ಮಾಡಲು ಸಾಧ್ಯವಿಲ್ಲ. ಮತ್ತು ಅವರು ತಮ್ಮ ಸಮಾನ ಮಾಡಿಕೊಂಡಾಗ ಮಾಡಬಹುದು. ತಾವು ಸಹ ಪತಿತ ಪಾವನರಾಗಿದ್ದೀರಾ, ಸತ್ಯ ಹೆಸರು ಬರೆಯುತ್ತೀರಾ. ಪತಿತ ಪಾವನಿ ಗಂಗೆಯರು ಈ ಮಾತೆಯರಾಗಿದ್ದಾರೆ. ಶಿವಶಕ್ತಿ ಅಂತಾದರೂ ಹೇಳಿ, ಶಿವವಂಶೀಯರಂತಾದರೂ ಹೇಳಿ. ಶಿವವಂಶಿ ಬ್ರಹ್ಮಕುಮಾರ ಬ್ರಹ್ಮಕುಮಾರಿಯರು. ಶಿವವಂಶೀಯರಂತೂ ಎಲ್ಲರೂ ಆಗಿದ್ದಾರೆ. ಬಾಕಿ ಬ್ರಹ್ಮರವರ ಮೂಲಕ ರಚನೆಯನ್ನು ರಚಿಸಲಾಗತ್ತೆ ಸಂಗಮ ಯುಗದಲ್ಲಿ. ಈ ಸಂಗಮ ಯುಗದಲ್ಲಿಯೇ ಬ್ರಹ್ಮಕುಮಾರ ಬ್ರಹ್ಮಕುಮಾರಿಯರಾಗುತ್ತೀರಾ. ಬ್ರಹ್ಮರವರ ಮೂಲಕ ದತ್ತು ಮಾಡಿಕೊಳ್ಳಲಾಗುವುದು. ಮೊಟ್ಟ ಮೊದಲು ಬ್ರಹ್ಮಕುಮಾರ ಕುಮಾರಿಯರಿರುತ್ತೀರಾ. ಯಾರಾದರೂ ಪ್ರಶ್ನೆ ಕೇಳಿದಾಗ ಹೇಳಿ, ಇವರು ಪ್ರಜಾಪಿತ ಆಗಿದ್ದಾರೆ, ಇವರಲ್ಲಿ ಶಿವ ತಂದೆ ಪ್ರವೇಶ ಮಾಡುತ್ತಾರೆ. ತಂದೆ ಹೇಳುತ್ತಾರೆ, ಬಹಳ ಜನ್ಮಗಳ ಅಂತಿಮ ಜನ್ಮದಲ್ಲಿ ನಾನು ಪ್ರವೇಶ ಮಾಡುತ್ತೇನೆ. ತೋರಿಸುತ್ತಾರೆ ವಿಷ್ಣುವಿನ ನಾಭಿಯಿಂದ ಬ್ರಹ್ಮ ಬಂದರೆಂದು. ಒಳ್ಳೆಯದು. ವಿಷ್ಣು ಮತ್ತೆ ಯಾರ ನಾಭಿಯಿಂದ ಬಂದರು? ಅದರಲ್ಲಿ ಏರೋ ಗುರುತು ಕೊಡಬಹುದಲ್ವ? ಇಬ್ಬರದ್ದು ಓತು ಪ್ರೋತ್ ಅಂತ ಹೇಳಿ, ಅಂದರೆ ಬ್ರಹ್ಮನೇ ವಿಷ್ಣು ಆಗ್ತಾರೆ, ವಿಷ್ಣುವೇ ಬ್ರಹ್ಮ ಆಗ್ತಾರೆ ಎಂದು. ವಿಷ್ಣುವಿಂದ ಬ್ರಹ್ಮ ಆಗಬೇಕು ಅಂದರೆ 5000 ವರ್ಷಗಳಾಗತ್ತೆ. ಬ್ರಹ್ಮರವರಿಂದ ವಿಷ್ಣು ಆಗಬೇಕು ಅಂದರೆ ಒಂದು ಸೆಕೆಂಡಿನ ಮಾತಾಗಿದೆ, ಅಂದರೆ ನಿಶ್ಚಯದ ಮಾತಲ್ವ. ಮತ್ತೆ ಜನ್ಮಗಳು ಪಡ್ಕೊಂಡು ಬರಬೇಕು ಅಂದರೆ 5000 ವರ್ಷ ಆಗತ್ತೆ. ಇದು ವಂಡರ್ಫುಲ್ ಮಾತಲ್ವ. ತಾವು ಕುಳಿತು ತಿಳಿಸುತ್ತೀರಾ. ತಂದೆ ಹೇಳುತ್ತಾರೆ, ಲಕ್ಷ್ಮೀನಾರಾಯಣ 84 ಜನ್ಮ ಪಡೆದುಕೊಳ್ಳುತ್ತಾರೆ, ಮತ್ತೆ ಅನೇಕ ಜನ್ಮಗಳ ಅಂತಿಮದಲ್ಲಿ ನಾನು ಪ್ರವೇಶ ಮಾಡುತ್ತೇನೆ, ಮತ್ತೆ ಇವರನ್ನು ಈ ರೀತಿ ದೇವಿ ದೇವತೆಗಳನ್ನಾಗಿ ಮಾಡುತ್ತೇನೆ. ತಿಳಿದುಕೊಳ್ಳುವಂತಹ ಮಾತು ಅಲ್ವಾ?
ಕುಳಿತುಕೊಂಡಾಗ ತಿಳಿಸ್ಬೋದು ಇವರಿಗೆ ಬ್ರಹ್ಮ ಎಂದು ಏಕೆ ಹೇಳುತ್ತೇವೆ ಎಂದು. ಪೂರ್ತಿ ಪ್ರಪಂಚದವರಿಗೆ ತೋರಿಸಲು ಈ ಚಿತ್ರಗಳನ್ನು ಮಾಡಿಸಲಾಗಿದೆ. ನಾವು ತಿಳಿಸಬಹುದು, ತಿಳಿದುಕೊಳ್ಳುವವರೇ ತಿಳಿದುಕೊಳ್ಳುತ್ತಾರೆ, ತಿಳಿದುಕೊಳ್ಳದೆ ಇರುವಂತಹವರಿಗೆ ಹೇಳಲಾಗುವುದು ಇವರು ನಮ್ಮ ಕುಲದವರು ಅಲ್ಲ. ಪಾಪ ಬಲೆ ಅಲ್ಲಿ ಬರ್ತಾರೆ ಸತ್ಯಯುಗದಲ್ಲಿ, ಆದರೆ ಪ್ರಜೆಗಳಲ್ಲಿ ಬರ್ತಾರೆ. ಅಂದರೆ ಸ್ವಲ್ಪ ಜ್ಞಾನ ತಿಳ್ಕೊಂಡಿದ್ರೆ ಪ್ರಜೆಗಳಲ್ಲಿ ಬರ್ತಾರೆ. ನಮಗೋಸ್ಕರ ಇವರೆಲ್ಲರೂ ಪಾಪ ಅನ್ಸತ್ತಲ್ವ? ಇವರೆಲ್ಲರನ್ನ ನೋಡಿದ್ರೆ, ಬಡವರನ್ನು ನೋಡಿದ್ರೆ ಪಾಪ ಅಂತ ಹೇಳುತ್ತಾರಲ್ವ? ಎಷ್ಟು ಪಾಯಿಂಟ್ಸು ಮಕ್ಕಳಿಗೆ ಧಾರಣೆ ಮಾಡ್ಕೋಬೇಕು. ತಾವು ಮಕ್ಕಳು ಎಷ್ಟೆಲ್ಲ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಬೇಕು, ಭಾಷಣ ಮಾಡಬೇಕು ಟಾಪಿಕ್ಸ್ ಬಗ್ಗೆ. ಈ ಟಾಪಿಕ್ಸ್ ಏನು ಕಡಿಮೆ ಅಲ್ಲ. ಪ್ರಜಾಪಿತ ಬ್ರಹ್ಮ ಮತ್ತು ಸರಸ್ವತಿ ನಾಲ್ಕು ಭುಜಗಳನ್ನು ತೋರಿಸುತ್ತಾರೆ ಅಂದಾಗ ಎರಡು ಭುಜಗಳು ಪುತ್ರಿಯದು ಎಂದು ಹೇಳಲಾಗುವುದು. ಯುಗಲ್ಲು ಅಂತ ಹೇಳೋದಿಲ್ಲ. ಬ್ರಹ್ಮ ಸರಸ್ವತಿ ತಂದೆ ಮಗಳ ಸಂಬಂಧ. ಯುಗಲ್ಲಂತೂ ವಾಸ್ತವದಲ್ಲಿ ವಿಷ್ಣುವಿಗೆ ಇರ್ತಾರೆ. ಬ್ರಹ್ಮರವರ ಪುತ್ರಿ ಸರಸ್ವತಿ, ಶಂಕರನಿಗೂ ಸಹ ಯುಗಲ್ಲಿಲ್ಲ. ಈ ಕಾರಣದಿಂದಾಗಿ ಶಿವ ಶಂಕರ ಎಂದು ಹೇಳುತ್ತಾರೆ. ಈಗ ಶಂಕರ ಏನು ಮಾಡುತ್ತಾರೆ? ವಿನಾಶವಂತೂ ಆಟಮಿಕ್ ಬಾಂಬ್ಸಿಂದ ಆಗತ್ತೆ. ತಂದೆ ಹೇಗೆ ಕುಳಿತು ಮಕ್ಕಳ ಮೃತ್ಯು ಮಾಡಿಸ್ತಾರೆ ಹೇಳಿ? ಅದಂತೂ ಪಾಪ ಆಗತ್ತೆ ಅಲ್ವಾ? ಶಂಕರನ ಮೂಲಕ ಭಗವಂತ ವಿನಾಶ ಮಾಡಿಸ್ತಾರೆ ಅಂತ ಏನು ಹೇಳಲಾಗತ್ತೆ, ಅಥವಾ ಶಂಕರನಿಗೆ ಮೂರನೆಯ ಕಣ್ಣು ತೆರೆದ್ರೆ ವಿನಾಶ ಆಗತ್ತೆ ಅಂತ ಬಾಬಾ ಹೇಳ್ತಾರೆ. ತಂದೆನೇ ತನ್ನ ಮಕ್ಕಳ ಮೃತ್ಯು ಹೇಗೆ ಮಾಡಿಸ್ತಾರೆ ಅಥವಾ ಮಾಡ್ತಾರೆ? ಪಾಪ ಆಗತ್ತೆ ಅಲ್ವಾ? ತಂದೆಯಂತೂ ಎಲ್ಲರನ್ನ ಸುಖಧಾಮಕ್ಕೆ ವಾಪಸ್ ಕರ್ಕೊಂಡು ಹೋಗ್ತಾರೆ, ಪರಿಶ್ರಮವೇ ಇಲ್ಲದೆ. ಲೆಕ್ಕಾಚಾರ ಚುಕ್ತಾ ಮಾಡಿ ಎಲ್ಲರೂ ಮನೆಗೆ ಹೋಗ್ತೇವೆ. ಏಕೆಂದರೆ ಅಂತಿಮ ಸಮಯ, ವಿನಾಶದ ಸಮಯ. ತಂದೆ ಬಂದಿರುವುದೇ ಸರ್ವಿಸ್ಗಾಗಿ. ಎಲ್ಲರಿಗೂ ಸದ್ಗತಿ ಕೊಡುತ್ತಾರೆ. ತಾವು ಮೊಟ್ಟ ಮೊದಲು ಗತಿಯಲ್ಲಿ ಬರುತ್ತೀರಾ, ಅನಂತರ ಸದ್ಗತಿಯಲ್ಲಿ ಬರುತ್ತೀರಾ. ಈ ಎಲ್ಲ ಮಾತುಗಳು ತಿಳಿದುಕೊಳ್ಳಬೇಕು. ಈ ಮಾತುಗಳು ಕಿಂಚಿತ್ತು ಯಾರಿಗೂ ಅರ್ಥವಾಗುವುದಿಲ್ಲ. ತಾವು ನೋಡುತ್ತೀರಾ, ಕೆಲವರಂತೂ ಬಹಳ ತಲೆ ಕೆಡಿಸಿಕೊಳ್ಳುತ್ತಾರೆ, ಆದರೆ ಬಿಲ್ಕುಲ್ ತಿಳಿದುಕೊಳ್ಳುವುದಿಲ್ಲ. ಕೆಲವರಿಗೆ ಸ್ವಲ್ಪ ತಿಳಿಸಿದ್ರೂ ಸಾಕು, ಬಂದು ತಿಳಿದುಕೊಳ್ಳುತ್ತಾರೆ, ಚೆನ್ನಾಗಿ ಅರ್ಥ ಆಗತ್ತೆ, ಪಕ್ಕ ಆಗ್ಬಿಡುತ್ತಾರೆ. ಹೇಳಿ ಒಂದೊಂದು ಮಾತಿನ ಬಗ್ಗೆ ತಿಳ್ಕೊಳ್ಬೇಕು ತಾವು. ಟೈಮ್ ಕೊಡಿ ಸ್ವಲ್ಪ. ಇಲ್ಲಂತೂ ಕೇವಲ ಆಜ್ಞೆ ಮಾಡಲಾಗತ್ತೆ, ಎಲ್ಲರಿಗೂ ತಂದೆಯ ಪರಿಚಯ ಕೊಡಿ ಎಂದು ಭಗವಂತ ನಮಗೆ ಆಜ್ಞೆ ಮಾಡಿದ್ದಾರೆ. ತಾವು ಸ್ವಲ್ಪ ಟೈಮ್ ಕೊಟ್ಟು ಬನ್ನಿ, ತಿಳ್ಕೊಳ್ಳಿ ಅಂತ ಹೇಳಿ. ಇದಿರುವುದೇ ಮುಳ್ಳುಗಳ ಕಾಡು. ಏಕೆಂದರೆ ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ದುಃಖ ಕೊಡುತ್ತಲೇ ಇರುತ್ತಾರೆ. ಇದಕ್ಕೆ ದುಃಖಧಾಮ ಎಂದು ಹೇಳಲಾಗುವುದು. ಸತ್ಯಯುಗವಾಗಿದೆ ಸುಖಧಾಮ.
ದುಃಖಧಾಮದಿಂದ ಸುಖಧಾಮ ಹೇಗೆ ತಯಾರಾಗತ್ತೆ ಇದಂತೂ ತಮಗೆ ತಿಳಿಸಲಾಗಿದೆ. ಲಕ್ಷ್ಮೀನಾರಾಯಣ ಸುಖಧಾಮದಲ್ಲಿ ಇದ್ದರು ಮತ್ತು 84 ಜನ್ಮಗಳನ್ನು ಪಡೆದು ದುಃಖಧಾಮದಲ್ಲಿ ಬರುತ್ತಾರೆ. ಈ ಬ್ರಹ್ಮರವರ ಹೆಸರು ಬ್ರಹ್ಮರವರಿಗೆ ಹೇಗೆ ಇಡಲಾಯಿತು? ತಂದೆ ಹೇಳುತ್ತಾರೆ, ನಾನು ಇವರಲ್ಲಿ ಪ್ರವೇಶ ಮಾಡಿ ಬೇಹದ್ದಿನ ಸನ್ಯಾಸ ಮಾಡಿಸುತ್ತೇನೆ, ತಕ್ಷಣ ಸನ್ಯಾಸ ಮಾಡಿಸುತ್ತೇನೆ. ಏಕೆಂದರೆ ತಂದೆ ಸರ್ವಿಸ್ ಮಾಡಿಸ್ಬೇಕಲ್ವ, ಇವರ ಮೂಲಕ ಅವರೇ ಮಾಡಿಸ್ತಾರೆ. ನಂತರ ಬಹಳಷ್ಟು ಜನ ತಯಾರಾಗ್ತಾರೆ. ಅದಕ್ಕೆ ಇವರಿಗೆ ಹೆಸರಿಡಲಾಗಿದೆ ಬ್ರಹ್ಮ ಎಂದು. ಬ್ರಹ್ಮ ಬಾಬರವರನ್ನು ಶಿವಬಾಬಾ ಮೊದಲು ದತ್ತು ಮಾಡಿಕೊಳ್ತಾರೆ, ಸನ್ಯಾಸ ಮಾಡಿಸ್ತಾರೆ, ಅವ್ರ ಮೂಲಕ ಅನೇಕ ಆತ್ಮಗಳನ್ನು ತಯಾರು ಮಾಡ್ತಾರೆ. ಅದಕ್ಕೆ ಹೆಸರಿಡಲಾಗಿದೆ. ಅವರಂತೂ ಕುಳಿತು ಬೆಕ್ಕಿನ ಮರಿಗಳನ್ನು ತೋರಿಸ್ತಾರೆ. ಅದೆಲ್ಲ ದಂತಕಥೆಗಳು. ಬೆಕ್ಕಿನ ಮಕ್ಕಳು ಅಂದರೆ ಬೆಕ್ಕಿನ ಮರಿಗಳು ಹೇಗಾಗ್ಲಿಕ್ಕೆ ಸಾಧ್ಯ ಅಂದರೆ ಬ್ರಹ್ಮರವರ ಮೂಲಕ ನಾವು ಮಕ್ಕಳು ತಯಾರಾಗಿದ್ದೀವಿ, ನಾವು ಕುಳಿತು ಬಾಬ್ರವರ ಜ್ಞಾನವನ್ನು ಕೇಳುತ್ತೇವೆ, ಅನ್ಯರಿಗೂ ಹೇಳುತ್ತೇವೆ. ಬೆಕ್ಕಿನ ಮಕ್ಕಳು ಬೆಕ್ಕು ಕುಳಿತುಕೊಂಡು ಅಥವಾ ಬೆಕ್ಕಿನ ಮರಿಗಳು ಕುಳಿತುಕೊಂಡು ಜ್ಞಾನ ಹೇಳುತ್ತಾ ಅಥವಾ ಕೇಳುತ್ತಾ? ಅವು ಕೂತ್ಕೊಂಡು ಜ್ಞಾನ ಕೇಳೋದಿಲ್ಲ. ಬಾಬಾ ಬಹಳಷ್ಟು ಯುಕ್ತಿಗಳನ್ನು ತಿಳಿಸುತ್ತಾರೆ. ಯಾವುದೇ ಮಾತು ಯಾರಿಗಾದರೂ ಅರ್ಥ ಆಗಲಿಲ್ಲ ಅಂತ ಅಂದರೆ ಅವರಿಗೆ ಹೇಳಿ, ಎಲ್ಲಿಯವರೆಗೆ ತಂದೆಯನ್ನು ತಿಳಿದುಕೊಳ್ಳುವುದಿಲ್ಲ ಅಲ್ಲಿಯ ತನಕ ಏನೂ ಸಹ ಅರ್ಥ ಆಗುವುದಿಲ್ಲ. ಒಂದು ಮಾತು ನಿಶ್ಚಯ ಮಾಡಿಕೊಳ್ಳಿ ಮತ್ತು ಬರೆಯಿರಿ, ಇಲ್ಲವೆಂದರೆ ಮರೆಯುತ್ತೀರಾ, ಮಾಯೆ ಮರೆಸುತ್ತದೆ. ಮುಖ್ಯ ಮಾತಾಗಿದೆ ತಂದೆಯ ಪರಿಚಯದ ಮಾತು. ನಮ್ಮ ತಂದೆ ಸುಪ್ರೀಂ ತಂದೆ, ಸುಪ್ರೀಂ ಟೀಚರ್ ಆಗಿದ್ದಾರೆ. ಪೂರ್ತಿ ವಿಶ್ವದ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಾರೆ. ಅವರ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಇದನ್ನು ತಿಳಿಸುವುದರಲ್ಲಿ ಸಮಯ ಬೇಕು. ಎಲ್ಲಿಯವರೆಗೆ ತಂದೆಯನ್ನು ತಿಳಿದುಕೊಳ್ಳುವುದಿಲ್ಲ ಅಲ್ಲಿಯವರೆಗೆ ಪ್ರಶ್ನೆಗಳನ್ನು ಕೇಳುತ್ತಿರುತ್ತಾರೆ. ತಂದೆಯನ್ನು ತಿಳಿದುಕೊಳ್ಳಲಿಲ್ಲವೆಂದರೆ ಆಸ್ತಿಯ ಬಗ್ಗೆಯೂ ತಿಳಿದುಕೊಳ್ಳಲಾಗುವುದಿಲ್ಲ. ಸುಮ್ಮನೆ ಸಂಶಯದಲ್ಲಿ ಬರುತ್ತಿರುತ್ತಾರೆ. ಅವರಿಗೆ ಸಂಶಯ ಬರುತ್ತಿರುತ್ತೆ, ಈ ರೀತಿ ಯಾಕೆ, ಆ ರೀತಿ ಯಾಕೆ, ಶಾಸ್ತ್ರಗಳಲ್ಲಿ ಈ ರೀತಿ ಹೇಳಿದ್ದಾರೆ, ನೀವು ಈ ರೀತಿ ಹೇಳುತ್ತೀರಾ ಅಂತ ಪ್ರಶ್ನೆಗಳು ಕೇಳುತ್ತಿರುತ್ತಾರೆ. ಆದ್ದರಿಂದ ಮೊದಲು ಎಲ್ಲರಿಗೂ ತಂದೆಯ ಪರಿಚಯ ಕೊಡಿ, ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು.
ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಕರ್ಮ, ಅಕರ್ಮ ಮತ್ತು ವಿಕರ್ಮದ ಗುಹ್ಯಗತಿಯನ್ನು ಬುದ್ಧಿಯಲ್ಲಿಟ್ಟುಕೊಂಡು ಈಗ ಯಾವುದೇ ವಿಕರ್ಮ ಮಾಡಬಾರದು. ಜ್ಞಾನ ಮತ್ತು ಯೋಗದ ಧಾರಣೆ ಮಾಡಿಕೊಂಡು ಅನ್ಯರಿಗೂ ತಿಳಿಸಬೇಕು, ಜ್ಞಾನವನ್ನು ಹೇಳಬೇಕು. ಎರಡನೇ ಪಾಯಿಂಟು, ಸತ್ಯ ತಂದೆಯ ಸತ್ಯ ಜ್ಞಾನವನ್ನು ಕೊಟ್ಟು ಮನುಷ್ಯರನ್ನು ದೇವತೆಗಳನ್ನಾಗಿ ಮಾಡುವ ಸೇವೆ ಮಾಡಬೇಕು. ವಿಕಾರಗಳ ಕೆಸರಿನಿಂದ ಎಲ್ಲರನ್ನೂ ಹೊರತೆಗೆಯಬೇಕು. ವರದಾನ, ಅಲೌಕಿಕ ನಶೆಯ ಅನುಭೂತಿಯ ಮೂಲಕ ನಿಶ್ಚಯದ ಪ್ರಮಾಣ ಕೊಡುವಂತಹ ಸದಾ ವಿಜಯಿಗಳಾಗಿರಿ. ಅಲೌಕಿಕ ನಶೆಯ ಅನುಭೂತಿಯ ಮೂಲಕ ನಿಶ್ಚಯದ ಪ್ರಮಾಣ ಕೊಡುವಂತಹ ಸದಾ ವಿಜಯಿ ಆಗಿರಿ. ವರದಾನದ ವಿಶ್ಲೇಷಣೆ, ಅಲೌಕಿಕ ಆತ್ಮಿಕ ನಶೆ ನಿಶ್ಚಯದ ದರ್ಪಣವಾಗಿದೆ, ನಿಶ್ಚಯದ ಪ್ರಮಾಣವಾಗಿದೆ ನಶೆ ಮತ್ತು ನಶೆಯ ಪ್ರಮಾಣವಾಗಿದೆ ಖುಷಿ. ಯಾರು ಸದಾ ಖುಷಿ ಮತ್ತು ನಶೆಯಲ್ಲಿರುತ್ತಾರೆ ಅವರ ಸನ್ಮುಖದಲ್ಲಿ ಮಾಯೆಯ ಯಾವುದೇ ನಡೆ ನಡೆಯಲು ಸಾಧ್ಯವಾಗುವುದಿಲ್ಲ. ನಿಶ್ಚಿಂತ ಚಕ್ರವರ್ತಿಯ ರಾಜ್ಯದ ಒಳಗೆ ಮಾಯೆ ಬರಲು ಸಾಧ್ಯವಾಗುವುದಿಲ್ಲ. ಅಲೌಕಿಕ ನಶೆ ಸಹಜವಾಗಿ ಹಳೆಯ ಸ್ವಭಾವ, ಹಳೆಯ ಸಂಸ್ಕಾರ, ಹಳೆಯ ಸಂಸಾರವನ್ನು ಮರೆಸುತ್ತದೆ. ಅಲೌಕಿಕ ನಶೆ ಸಹಜವಾಗಿ ಹಳೆಯ ಸಂಸಾರ ಮತ್ತು ಹಳೆಯ ಸಂಸ್ಕಾರವನ್ನು ಮರೆಸುತ್ತದೆ. ಆದ್ದರಿಂದ ಸದಾ ಆತ್ಮಿಕ ಸ್ವರೂಪದ ನಶೆಯಲ್ಲಿ, ಅಲೌಕಿಕ ಜೀವನದ ನಶೆಯಲ್ಲಿ, ಫರಿಷ್ಠಾತನದ ನಶೆಯಲ್ಲಿ ಅಥವಾ ಭವಿಷ್ಯದ ನಶೆಯಲ್ಲಿ ಇರಿ, ಆಗ ವಿಜಯಿ ಆಗುತ್ತೀರಾ. ಸ್ಲೋಗನ್, ಮಧುರತೆಯ ಗುಣವೇ ಬ್ರಾಹ್ಮಣ ಜೀವನದ ಮಹಾನತೆಯಾಗಿದೆ. ಆದ್ದರಿಂದ ಮಧುರರಾಗಿರಿ ಮತ್ತು ಮಧುರರನ್ನಾಗಿ ಮಾಡಿರಿ. ಮಧುರತೆಯ ಗುಣವೇ ಬ್ರಾಹ್ಮಣ ಜೀವನದ ಮಹಾನತೆಯಾಗಿದೆ. ಆದ್ದರಿಂದ ಮಧುರರಾಗಿರಿ ಮತ್ತು ಮಧುರರನ್ನಾಗಿ ಮಾಡಿರಿ. ಅವ್ಯಕ್ತ ಇಶಾರೆ, ಅಶರೀರಿ ಮತ್ತು ವಿದೇಹಿ ಸ್ಥಿತಿಯ ಅಭ್ಯಾಸವನ್ನು ಹೆಚ್ಚಿಸಿಕೊಳ್ಳಿ. ಹೇಗೆ ವಿದೇಹಿ ಬಾಬ್ದಾದರವರಿಗೆ ದೇಹದ ಆಧಾರ ತೆಗೆದುಕೊಳ್ಳಬೇಕಾಗತ್ತೆ ಮಕ್ಕಳನ್ನು ವಿದೇಹಿ ಮಾಡಲು, ಹಾಗೆಯೇ ತಾವೆಲ್ಲರೂ ಜೀವನದಲ್ಲಿರುತ್ತಾ ದೇಹದಲ್ಲಿರುತ್ತಾ ವಿದೇಹಿ ಆತ್ಮಸ್ಥಿತಿಯಲ್ಲಿ ಸ್ಥಿತರಾಗಿ ಈ ದೇಹದ ಮೂಲಕ ಮಾಡಿಸುವಂತಹವರಾಗಿ ಕರ್ಮವನ್ನು ಮಾಡಿಸಿರಿ. ಈ ದೇಹ ಮಾಡುವಂತಹದ್ದಾಗಿದೆ, ನೀವು ದೇಹಿ ಆತ್ಮ ಮಾಡಿಸುವವರಾಗಿದ್ದೀರಾ. ಈ ಸ್ಥಿತಿಗೆ ವಿದೇಹಿ ಸ್ಥಿತಿ ಎಂದು ಹೇಳಲಾಗುವುದು. ಇದಕ್ಕೆ ಫಾಲೋ ಫಾದರ್ ಎಂದು ಹೇಳಲಾಗುವುದು. ತಂದೆಯನ್ನು ಫಾಲೋ ಮಾಡುವ ಸ್ಥಿತಿಯಾಗಿದೆ. ಸದಾ ಆ ಶರೀರಿ ಭವ, ವಿದೇಹಿ ಭವ, ನಿರಾಕಾರಿ ಭವ. ಓಂ ಶಾಂತಿ.